ಗುತ್ತಿಗೆದಾರನಿಂದ ಅಕ್ರಮವಾಗಿ ಮರಗಳ ಮಾರಣಹೋಮ, ಅರಣ್ಯ ಇಲಾಖೆ ನಿರ್ಲಕ್ಷ್ಯ. ಚಿಂತಾಮಣಿ ಗುತ್ತಿಗೆದಾರನಿಗೆ 4ರಿಂದ 5 ಇಂಚು ನೀಲಗಿರಿ ಬುಡಗಳನ್ನು ಕಟಾವು ಮಾಡಲು ಅರಣ್ಯ ಇಲಾಖೆಯಿಂದ ಹರಾಜಾಗಿದ್ದು, ಟೆಂಡರ್ ಪ್ರಕ್ರಿಯೆಯ ನಿಯಮಗಳನ್ನು ಗಾಳಿಗೆ ತೂರಿ ಮಿತಿಮೀರಿ ಅಕ್ರಮವಾಗಿ ನೀಲಗಿರಿ ಮರಗಳನ್ನು ಕಟಾವು ಮಾಡಿ ಲಾರಿಗಳಲ್ಲಿ ರಾತ್ರೋರಾತ್ರಿ ಸಾಗಾಟ ಮಾಡಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಂಗಾನಹಳ್ಳಿ ಹೋಬಳಿಯ ಅಧ್ಯಕ್ಷರಾದ ಎಸ್ ವೆಂಕಟರೆಡ್ಡಿ ಹಾಗೂ ಸ್ಥಳೀಯ ರೈತರು ಆರೋಪಿಸಿದ್ದಾರೆ. ತಾಲೂಕಿನ ಕಡದನಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸೋಮಕಲಹಳ್ಳಿ ಸಮೀಪವಿರುವ ಹನುಮಯ್ಯಗಾರ ಹಳ್ಳಿ ಗ್ರಾಮದ ಸುತ್ತಲಿನ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕೋನಕುಂಟ್ಲು 1ನೇ ಬೀಟಿನ ಬಿಲ್ಲಾಂಡ್ ಹಳ್ಳಿ ಗ್ರಾಮದ ಸರ್ವೆ ನಂಬರ್ 65 ಮತ್ತು 58ರ 25 ಹೆಕ್ಟೇರ್ ಪ್ರದೇಶದ ನೀಲಗಿರಿ ಬುಡಗಳು ಮತ್ತು ಚಿಮಲಗುಟ್ಟ ಗ್ರಾಮದ ಸರ್ವೆ ನಂಬರ್ 20 ಮತ್ತು 29ರ 25 ಹೆಕ್ಟೇರ್ ಪ್ರದೇಶದ ನೀಲಗಿರಿ ಬುಡಗಳು ಒಟ್ಟು 1,09,000 ರೂಪಾಯಿಗಳಿಗೆ ಶಹಜ್ ಪ್ರಕಾಶ್ ಎಂಬುವರಿಗೆ ಹರಾಜು ಪ್ರಕ್ರಿಯೆಯಲ್ಲಾಗಿದ್ದು, ಕಳೆದ 15 ದಿನಗಳಿಂದ ಟೆಂಡರ್ನ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮವಾಗಿ ಮರಗಳನ್ನು ಕಟಾವು ಮಾಡಿದರು. ಅರಣ್ಯ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆಂದು ರೈತ ಮುಖಂಡರು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸ್ಥಳೀಯ ರೈತರ ಗಮನಕ್ಕೆ ತಾರದೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹರಾಜು ಪ್ರಕ್ರಿಯೆಯನ್ನು ಮುಗಿಸಿರುವುದು ಎಷ್ಟು ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ದಾರೆ. ಈ ರೀತಿ ಟೆಂಡರ್ ನಿಯಮಗಳನ್ನು ಗಾಳಿಗೆ ತೂರಿ ಮರಗಳನ್ನು ಕಟಾವು ಮಾಡಿರುವವರ ವಿರುದ್ಧ ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರಕರಣ ದಾಖಲಿಸದೆ ಇಲ್ಲದ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು. ಈ ವೇಳೆ ಹನುಮಯ್ಯಗಾರಹಳ್ಳಿಯ ಶಿವರೆಡ್ಡಿ, ಅಶೋಕ್, ಸುನಪಗುಟ್ಟ ಗ್ರಾಮದ ರಘುನಾಥ್ ರೆಡ್ಡಿ, ಡಿಎಸ್ಎಸ್ನ ಸಿಕೆ ನಾಗರಾಜ್, ಪ್ರಕಾಶ್ ರೆಡ್ಡಿ, ಶಂಕರ್ ರೆಡ್ಡಿ, ಜಯಣ್ಣ, ಸೋಮಕಲಹಳ್ಳಿ ಶಿವರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಆಗಿದೆ. ಅವ್ರಿಗಾಗಿರೋ ಟೆಂಡ್ರು ಇಲ್ಲಿ ಸುಮಾರು ಅಂದರೆ ಒಂದು 200-300 ಎಕರೆ ಜಮೀನಿದು. 200-300 ಎಕರೆ ಜಮೀನಲ್ಲಿ ಒಂದು ರೇಂಜರ್ ಆಫೀಸಿಗೆ ಕೊಡುವಷ್ಟು ಸಂಬಳ ಇಲ್ಲ ಅವ್ರು ಕೊಟ್ಟಿರೋದು ಸೌದೆಗೆ. ಒಂದು ಏನು ರೇಂಜ್ ಆಫೀಸರ್ ಎಷ್ಟು ಸಂಬಳ, ಎಷ್ಟು ಒಂದು ತಿಂಗಳಿಗೆ 1 ಲಕ್ಷದ ಮೇಲೆ ಇರ್ತದೆ ಅವ್ರಿಗೆ. ರೇಂಜರು ಇಲ್ಲ ದೊಡ್ಡವ್ರ ಆಫೀಸರಿಗೆ ಒಂದು ತಿಂಗಳು ಸಂಬಳ ಇಲ್ದಿರ ಈ ಕಟ್ಟಿಗೆ ಎಲ್ಲ ಸಾಗಿಸಿದ್ದಾರೆ ಅವರು. ನಮ್ಮ ರೈತರು ಇಲ್ಲಿ ಏನು ಮಾಡಬೇಕು? ಇಷ್ಟು ಫ್ರಾಡ್ ಮಾಡಿದ್ದಾರೆ ಸರ್. ಅದಕ್ಕೋಸ್ಕರ ನಾವು ನಿಲ್ಲಿಸಿದ್ದೀವಿ. ನಾವು ಇನ್ನು ಮುಂದೆ ಇದನ್ನು ಹೋರಾಟ ಮಾಡ್ತೀವಿ. ಇಲ್ಲ ಅವ್ರು ಬರಬೇಕು. ಟೆಂಡ್ರ್ ಆಗಿರೋ ಅದು ಯಾರೋ ಅವ್ರ ಹೆಸರೇನೋ ನಮ್ಗೆ ಗೊತ್ತಿಲ್ಲ. ಅವರು ಯಾರೋ ಕೋಲಾರದವರಂತೆ. ಅವ್ರು ಬಂದು ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ನೀವು ಕೇಸ್ ಹಾಕ್ಕೊಳ್ಳಿ ಹೋಗಿ ಅಂತಾರೆ. ನಮ್ಮ ಮೇಲೆ ಕೇಸ್ ಹಾಕ್ಕೊಳ್ಳಿ ಹೋಗಿ, ನಾವು ನೋಡ್ಕೊತೀವಿ ಅಂತಾರೆ ಅವರು. ಈಗ ಅವರು 15 ದಿವಸ ಹಿಂದೆ ನಾನು ಬಂದಿದ್ದೆ. ಆವಾಗ ಕೊಯ್ತಾ ಇದ್ದರು ಅವ್ರು. ಚಿಕ್ಕ ಚಿಕ್ಕದಾಗಿ ಕೊಯ್ತಾ ಇದ್ರು. ಇಂಥ ದೊಡ್ಡ ಮರಗಳೆಲ್ಲ ಹಂಗೆ ಇದ್ದವು, ಎಲ್ಲ ಉದ್ದಕ್ಕೂ ಹಂಗೆ ಇದ್ದವು.
ಇವು 2-3 ದಿವಸ ಹಿಂದೆಯಿಂದ ಕಟ್ ಮಾಡಿದ್ದಾರೆ. ನಮ್ಮ ಪಕ್ಕದವರೆಲ್ಲ ನೋಡಿ ಏನಪ್ಪ ಹಿಂಗಾಗಿದೆ ಅಂತ ಅವ್ರು ಬಂದು ಅಲ್ಲಿ ಕೇಳಿದ್ರೆ
ನಿನ್ನೆ ದೊಡ್ಡ ಇನ್ನೂ ದೊಡ್ಡ ಎರಡು ಲೋಡ್ ಹಾಕಿದ್ದಾರೆ.
యాడా?
అదే
ఏమిటికే?
లేదు
ఎత్తుకులాతాండవా?
ఈ పక్కంతా
ఇప్పుడు యాడికి పోతాండవా?
యాడా?
సరేలే, సరే సరే సరే.
గాడి ఇప్పుడు అర్జెంట్ ఈత ఉండాలి కదా ఇప్పుడు.
నేను ఈడ ఆడ దీంట్లో ఉండాలి పారిస్లా.
రా రా రా. 1,19,000కి ఎవడు ఇస్తాడు? ఒక సంబలం లేదయ్యా.
దొంగ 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 వాడు కూడా ఏడో, దొంగ కూడా ఏడో.
ఒక ఆఫీసర్ సంబలం లేదు. ఏం సార్, ಒಂದು ಆಫೀಸರ್ ಸಂಬಳ ಇಲ್ಲ ಸರ್ ಇವ್ರು ಕೊಟ್ಟಿರುವುದು. ಹಲೋ, ಹಾಂ, ఈడ ఉండా ఊర్లేలా? యాడా? లేదు లేదు, వాళ్ళు వెళ్ళిపోయారు కదా 2 గంటలకి. అదే 16 తారీఖు అని చెప్పిండాను. ಮಾಡಿ ಎತ್ಕೊಂಡು ಹೊಟ್ಟೋಗಿದ್ರು. ಮತ್ತೆ ನನಗೆ ಫೋನ್ ಮಾಡಿದ್ರು, ನಮ್ಮ ರೈತ ಸಂಘದ ಅಧ್ಯಕ್ಷರಿದ್ದಾರೆ ಅಂತ ಅವ್ರು ಫೋನ್ ಮಾಡಿದ್ರು. ನಾನು ಯಾಕಪ್ಪ ನನಗೆ ರಾತ್ರಿಯೇ ಫೋನ್ ಹಾಕಿದರೆ ನಾನು ರಾತ್ರಿಯೇ ಬಂದು ನಿಲ್ಲಿಸ್ತಾ ಇದ್ದೆ ಅಂತ ಮತ್ತೆ ಬೆಳಗ್ಗೆ ಫೋನ್ ಹಾಕಿದ್ರು. ನಾನು ಬಂದೆ, ಲಾರಿಗಳೆಲ್ಲ ಇಲ್ಲೇ ಇದ್ದವು. ನಾನು ಅಲ್ಲಿ ರೋಡಲ್ಲಿ ಇಳಿತಾ ಇದ್ದಂಗೆ ಲಾರಿಗಳು ಈ ಕಡೆ ರೌಂಡ್ ಹಾಕ್ಕೊಂಡು ಹೊಟ್ಟೋದ್ರು.
15 ದಿನ ಮುಂಚೆ
ಸರ್, ನಮಗೆ ಚಿಕ್ಕ ಚಿಕ್ಕ ಇದು ಅವರು ಹೊಡಿತಾ ಇದ್ದಿದ್ದು ನಾವು ಕೇಳಿದ್ವಲ್ಲ, ಅವರು ಟೆಂಡ್ರ್ ಹೆಂಗಾಗಿದೆ ಅವ್ರು ಹೇಳಿದ್ರು, ವಾಸ್ತವ ಕರೆಕ್ಟಾಗಿ ಹೇಳಿದ್ರು ನಮಗೆ. ಆ ವಾಸ್ತವಾಂಶವಾಗಿ ಅವ್ರು ಕಟ್ ಮಾಡ್ತಾಯಿದ್ರು. ದೊಡ್ಡ ಮರಗಳು ಅವ್ರು ಕಟ್ ಮಾಡಿಲ್ಲ ಅವಾಗ. ಅವಾಗ ನಾವು ಇನ್ನೇನು ಏನಕ್ಕೆ ಕೊಡ್ಬೇಕು ಸರ್ ಅರಣ್ಯವರಿಗೆ? ಅಷ್ಟು ಪ್ರಕಾರ ಮಾಡ್ತಾಯಿದ್ರೆ ಅವ್ರು ಬಂದು ಕೇಳಿದ್ದಾರೆ.
ಈಗ ನಿನ್ನೆಯಿಂದ ಈ ಥರ
ಮತ್ತೆ ನನಗೆ ಫೋನ್ ಮಾಡಿ ಬೆಳಗ್ಗೆ ಇಂಥ ಫ್ರಾಡ್ ನಡೀತಾ ಇದೆ ಹಂಗೆ ಬಾಪ್ಪ ಅಂದರು. ನಾವು ಬಂದು ಇಲ್ಲಿ ನೋಡಿದ್ರೆ ನಾನು ಮೊದಲು 15 ದಿವಸ ಹಿಂದೆ ಬಂದಿದ್ದಕ್ಕೂ ಇಲ್ಲಿಗೂ ಇವಾಗ ಫುಲ್ ಫ್ರಾಡ್ ಆಗಿದೆ. ದೊಡ್ಡ ಮರಗಳೆಲ್ಲ ಸಾಗಿಸ್ಬಿಟ್ಟಿದ್ದಾರೆ. ನೀವು ಬಂದರೆ ನೋಡಿ, ಈಗ ಟ್ಯಾಕ್ಟ್ರೆಲ್ಲ ಇದೆ ಮರಗಳು, ಇನ್ನು ಬುಡಗಳು ನೋಡಿ ಫುಲ್ ಫ್ರಾಡ್ ಆಗಿದೆ. ಇದು ಲೋಡು ದೊಡ್ಡ ಮರಗಳೇ ಸಾಗಿಸಿದ್ದಾರೆ. ಇನ್ನೇ ಟೊಮೊಟೊ ಸೀಡ್ಸ್ ಕಟ್ಟಿಗೆನೂ ನೀಲಗಿರಿ ಇದೆ, ಅದರಲ್ಲಿ ದೊಡ್ಡ ಮರ ಬಿಟ್ಟುಬಿಟ್ಟು ಅವ್ರಿಗೆ ಈ ಸೈಜ್ ಇರ್ತದೆ, ಒಂದು ಸೈಲೆನ್ಸರ್ ಇರ್ತದೆ, ಟ್ಯಾಕ್ಟರ್ ಸೈಲೆನ್ಸರ್, ಆ ಸೈಜ್ ಅವ್ರಿಗೆ ಟೊಮೊಟೊ ಕಟ್ಟಿ ಅಂದರೆ ಇಷ್ಟು ಇರ್ತದೆ ಅಷ್ಟೇ.
ಆದರೆ ದೊಡ್ಡ ಮರ ಕಟ್ ಮಾಡಿಬಿಟ್ಟಿದ್ದಾರೆ ಅವರು.
ಅಂದರೆ ಅವ್ರು ಕಟ್
ಹ್ಞೂ ಅಷ್ಟೇ,
4 ಇಂಚ್ ಏನಿಲ್ಲ ಸರ್,
ಮಾಡಬೇಕಾಗಿತ್ತು.
3 ಇಂಚ್ ಅಷ್ಟೇ.
ಒಂದು ಅಷ್ಟು ಇರ್ತದೆ. ಒಂದು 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 ಹಾಂ ಇರಲಿ, ಒಂದು 5 ಇಂಚಿ 6 ಇಂಚಿನೂ ಇರಲಿ, ಹೆಚ್ಚು ಕಮ್ಮಿ ಎಲ್ಲ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ಯಾರೂ.
3 ಇಂಚು 3 ಇಂಚು 3 ಇಂಚ್ ಅಂದರೆ.
ಒಂದು 5 ಇಂಚ್ ಇದ್ರೆ ನಾವೇನು ಇದು ಮಾಡ್ತಾಯಿಲ್ಲ. ಓವರ್ ಸೈಜ್ ಮರಗಳೆಲ್ಲ ಅವ್ರು ಟೆಂಡ್ರ್ ಆಗಿರೋದು ಬಿಟ್ಟು ಅದರ ಮೇಲೇ ಕಡ್ದಾಕಿದ್ದಾರೆ. ಮತ್ತೆ ನಾವು ಮತ್ತೆ ಟೆಂಡ್ರ್ ಹಾಕ್ತೀವಿ ಅಂತ ಬಿಟ್ಟಿದ್ದಾರೆ. ನೀವು ಆ ಕಡೆ ಬಂದು ನೋಡಿ ಏನು ಅವ್ರು ಟೆಂಡ್ರ್ ಹಾಕೋದು. ಮತ್ತೆ ಅರಣ್ಯ ಇಲಾಖೆ ಕೇಳಿದ್ದೀವಿ, ಅವ್ರು ಏನು ಹೇಳ್ತಾರೆ ಅಂದರೆ, ಸರ್ ಅವ್ರು ಹಂಗೆ ಮಾಡ್ತಾಯಿದ್ರು, ಕಟ್ತಾಯಿದ್ರು, ಇವರು ರಾತ್ರೋರಾತ್ರಿ ಕಟ್ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾರೆ.
ಯಾರು ಅರಣ್ಯ ಇಲಾಖೆಯವರು. ನಾನು ಚಿಂತಾಮಣಿ ತಾಲೂಕಲ್ಲಿ ನಾನು ಒಬ್ಬನೇ ಇರುವುದು, ಇಲ್ಲೇ ಅರಣ್ಯ ಆಫೀಸರ್ ನಾನು ಒಬ್ಬನೇ ಇರೋದು. ನಾನು ಆ ಕಡೆ ಹೋಗ್ತೀನಿ, ಈ ಕಡೆ ಹೋಗ್ತೀನಿ, ನಾನು ಇಲ್ಲದೆ ಇರುವಾಗ ಎಲ್ಲ ಸಾಗಿಸ್ತಾ ಇದ್ದಾರಪ್ಪ. ನಾನಿವಾಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಾಡ್ತಾರೋ ಅವ್ರಿಗೆ ಅವ್ರಿಷ್ಟ ಅದು. ನಾವು ಮಾಡಿರೋದು ನಮ್ಮ ಜನರಿಗೆ ಉಪಯೋಗ ಆಗದಿರಾ ಏನೋ ಇಲ್ಲಿ ಮಾರಬೇಕಲ್ಲ, ಅವ್ರು ಇಲ್ಲೇ ಬಂದು ಟೆಂಡ್ರ್ ಹಾಕಬೇಕು. ಆಫೀಸ್ಗಳಲ್ಲಿ ಕೂತ್ಕೊಂಡು ಟೆಂಡ್ರ್ ಹಾಕಿದ್ರೆ ಯಾರಿಗೆ ಗೊತ್ತಾಗ್ತದೆ ಸರ್? ನೀವು ಹೇಳಿ. ಇಲ್ಲಿ ಬಂದು ಇಲ್ಲಿ ಟೆಂಡ್ರ್ ಹಾಕಿದ್ರೆ ಇಂಥದ್ದು ಹಾಕಿದೆ ಅಂತ ಇಲ್ಲ ಅಂದರೆ ನಮಗೆ ನೋಟಿಸ್ ಕೊಡಬೇಕು ಅಕ್ಕಪಕ್ಕದವ್ರಿಗೆ. ಈಗ ಇಲ್ಲ ಟೆಂಡ್ರ್ ಆಯ್ತಲ್ವಾ, ಆ ಟೆಂಡ್ರ್ ಕಾಪಿ ಆದರೂ ಇಲ್ಲಿ ಕೊಡಬೇಕು. ಒಂದು ಪೇಪರ್ ಅನೌನ್ಸ್ಮೆಂಟ್, ಒಂದು TV announcement ಏನೇ ಇಲ್ಲ. ಟೆಂಡ್ರ್ ಆಯಿತು, ಹೋಯ್ತು, ಓಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ತಂದಿಲ್ಲ ರೈತ, ಯಾವ ರೈತಗೂ
ಹಂಗಾದ್ರೆ ಇಲ್ಲ. ಗಮನಕ್ಕೆ ತಂದಿಲ್ಲ ಸರ್.
ಯಾರಿಗೂ ತಿಳಿದಿಲ್ಲ.
ಗಮನಕ್ಕೆ ಬಂದಿಲ್ಲ. ಯಾರಾದರೂ ಅಕ್ಕಪಕ್ಕದವ್ರು ಕೊಟ್ಟಿದ್ದಾರೇನಪ್ಪ ಗಮನ?
ಯಾರಿಗೂ ತಂದೇ ಇಲ್ಲ ಸರ್.
ಪಕ್ಕದಲ್ಲಿ ಇಲ್ಲೇ ಇದ್ದಾರೆ ಶಿವಾರೆಡ್ಡಿ, ಇಲ್ಲೇ ಅವರ ಜಮೀನು.
ಯಾರಿಗೂ ಇಲ್ಲ.